ನಮ್ಮಲ್ಲಿರುವಂಥ ರಿಚ್ ಕಲ್ಚರ್ ಇದು ಪ್ರತಿಯೊಬ್ಬರಲ್ಲಿಗೆ ಮುಟ್ಟಬೇಕು, ನಮ್ಮ ಮಕ್ಕಳಿಗೆ ಮುಟ್ಟಬೇಕು. ನಮಗೇನೋ ನೀವೆಲ್ಲ ಕೊಟ್ಟಿದ್ದೀರಾ, ನಮ್ಮ ಮಕ್ಕಳಿಗೆ ಕೊಡೋದು ನಾವು ಕೊಡುವಂಥ ಕೆಲಸ ನಾವು ಮಾಡಬೇಕು. ತುಂಬ ಸಂತೋಷ ಆಗ್ತಾ ಇದೆ ಇವತ್ತು ಇಲ್ಲಿ ಬಂದು. ಯಾಕೆಂದ್ರೆ ನಾರಾಯಣ ಸ್ವಾಮಿಗಳ ಹತ್ರ ಮಾತಾಡಿದಾಗ ಹೇಳಿದ್ರು ಕಿ ನಾವು ಇಂಥ ಒಂದು ಪ್ರತಿಷ್ಠಾನ ಶುರು ಮಾಡಿದ್ದೀವಿ, ಒಂದು ಪ್ರಶಸ್ತಿಯನ್ನು ಕೊಡ್ತಿದ್ದೀವಿ ಅಂತ. ಅದು ಯಾರು? ಒಬ್ಬರು ಪೊಲೀಸ್ ಅಧಿಕಾರಿಯಾಗಿ ನಮ್ಮ ಸಂಸ್ಕೃತಿಯನ್ನು ಬೆಳೆಸುವ, ಸಂಸ್ಕೃತಿಯನ್ನು ಉಳಿಸುವ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಅಭಿನಂದನೆಯನ್ನು ಪ್ರಥಮವಾಗಿ ಸಲ್ಲಿಸ್ತಾ ಇದ್ದೀನಿ ಸರ್. ಅದಲ್ಲದೆ 2010ರಲ್ಲಿ ಕರ್ನಾಟಕ ಸರ್ಕಾರ ನನಗೆ ನಾನು ಮಾಡದ ಸಾಧನೆಯನ್ನು ಕಂಡು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟರು. ಆ ಪ್ರಶಸ್ತಿಯನ್ನು ತಗೊಳ್ಳುವಾಗ ಒಂದು ಜವಾಬ್ದಾರಿ ಅನ್ನೋ ಒಂದು ವಿಷಯ ನನ್ನಲ್ಲಿ ಬಂತು. ಆ ಜವಾಬ್ದಾರಿ ನಾನು ಯಾಕೆ ಮಾಡಬೇಕು ಅನ್ನೋದು ನೋಡ್ತಾ ಇದ್ದೆ. ಅದನ್ನು ನೋಡ್ತಾ ಇರಬೇಕಾದ್ರೇ ನನ್ನನ್ನು ಕರ್ನಾಟಕ ಜಾನಪದ ಪರಿಷತ್ತು ಮಹಾರಾಷ್ಟ್ರ ಘಟಕದ ಅಧ್ಯಕ್ಷನಾಗಿ ಮಾಡಿದ್ರು. ಈ ಅಧ್ಯಕ್ಷನಾಗಿ ಮಾಡಿದಾಗ ಆ ಜವಾಬ್ದಾರಿ ತುಂಬ ಚೆನ್ನಾಗಿ ತಗೊಂಡು ನಮ್ಮ ಈ ಕರ್ನಾಟಕದ ಕಲೆ, ನಮ್ಮ ಈ ಸಂಸ್ಕೃತಿ, ನಮ್ಮ ಸಂಸ್ಕಾರ ಆ ಮುಂಬೈನಲ್ಲಿರುವ ಪ್ರತಿಯೊಬ್ಬ ಕನ್ನಡಿಗನಿಗೆ ತಲುಪಿಸ್ಬೇಕು. ಪ್ರತಿಯೊಬ್ಬ ಕನ್ನಡಿಗರ ಮುಂದೆ ನಮ್ಮ ಸಂಸ್ಕೃತಿಯನ್ನು ತೋರಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ನಮ್ಮ ಸಂಘಟನೆ ಮಹಾರಾಷ್ಟ್ರ ಘಟಕ ಮಹಾರಾಷ್ಟ್ರದಲ್ಲಿ ಜಾನಪದ ಪರವಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದೆ. ಹಾಗೆ ನಮ್ಮ ಅಮ್ಮನವರು ಮುಂಬೈಗೆ ಒಂದು ನಮಗೊಂದು ಸಂದರ್ಭ ಕೊಟ್ಟಿದ್ರು, ಸುಗಮ ಸಂಗೀತದ ಒಂದು ಕಾರ್ಯಕ್ರಮ ಮಾಡಿ ಅಂತ ಹೇಳ್ಬಿಟ್ಟು. ಆ ತುಂಬ ಚೆನ್ನಾಗಿ ಆ ಕಾರ್ಯಕ್ರಮ ನಮ್ಮಲ್ಲಿ ಎಷ್ಟು ಸಾಧ್ಯ ಇದೆಯೋ ಅಷ್ಟೆಲ್ಲ ಶಕ್ತಿಯನ್ನು ಯೂಸ್ ಮಾಡಿಕೊಂಡು ಕಾರ್ಯಕ್ರಮವನ್ನು ಮಾಡುದು. ಮುಂಬೈ ಬಂಟ್ ಸಂಘದಲ್ಲಿ ಹಾಲ್ನಲ್ಲಿ 1000 ಸೀಟ್ ಇದೆ. ಆ 1000 ಸೀಟ್ ಕೆಪಾಸಿಟಿ ಇರುವಂಥ ಹಾಲ್ನಲ್ಲಿ 1200 ಜನ ಒಂದೇ ದಿವಸದಲ್ಲಿ ಕೂತ್ಕೊಂಡು ಕಡೆಯಿಂದ ಲಾಸ್ಟ್ವರೆಗೆ ಕಾರ್ಯಕ್ರಮವನ್ನು ನೋಡಿದ್ರು. ಅಂಥ ಒಂದು ಒಳ್ಳೆ ಕೆಲಸ ಆ ಊರಿನಲ್ಲಿ ಆಗ್ತಾ ಇದೆ. ಪ್ರತಿ ವರ್ಷ ನಾವು ಜಾನಪದ ಪರಿಷತ್ ಪರವಾಗಿ ಜಾನಪದ ವಾರ್ಷಿಕೋತ್ಸವ ಮಾಡ್ತೇವೆ. ಕಳೆದ ವರ್ಷ ಬೋರ್ಲಿಂಗಯ್ಯ ಸರ್ ಬಂದಿದ್ರು ನಮ್ಮ ಹತ್ರ. ಅವರು ಬಂದು ನೋಡಿ ಅದೇ ಹಾಲ್ನಲ್ಲಿ 1000 ಜಾಸ್ತಿ ಜನ ಇದ್ದು ಒಳ್ಳೆಯ ಸಂಸ್ಕೃತಿಯ ಒಳ್ಳೆಯ ಹಾಡುಗಳನ್ನು, ಒಳ್ಳೆಯ ಸಂಸ್ಕೃತಿಯ ಕುಣಿತಗಳನ್ನು, ಡಾನ್ಸ್ಗಳನ್ನು ಪರ್ಫಾರ್ಮೆನ್ಸ್ ಕೊಟ್ಟರು. ಆ ಪರ್ಫಾರ್ಮೆನ್ಸ್ ಕೊಟ್ಟವರು ಯಾರು? ಮುಂಬಯಿಯ ಇಂಗ್ಲಿಷ್ನಲ್ಲಿ ಮೀಡಿಯಂನಲ್ಲಿ ಓದ್ತಿರುವಂಥ ಮಕ್ಕಳು. ಅವರಿಗೆ ನಮ್ಮ ಕನ್ನಡದ ಹಾಡನ್ನು ಇಂಗ್ಲಿಷ್ನಲ್ಲಿ ಬರೆದು ಕೊಟ್ಟು ಅವ್ರಿಗೆ ಅದಕ್ಕೆ ಕೊರಿಯೋಗ್ರಫಿ ಮಾಡಿ ಅವರಿಗೆ ಬೇಕಾದಂಥ ಕಾಸ್ಟ್ಯೂಮ್ ತಂದುಕೊಟ್ಟು ಅದನ್ನು ನೋಡಿದ ಮೇಲೆ ಸರ್ ಒಂದು ಅವರ ಮಾತಲ್ಲಿ ಒಂದು ವಾಕ್ಯ ಹೇಳಿದರು, ಇದನ್ನೆಲ್ಲ ನೋಡಿದ ಮೇಲೆ ನಾನು ಬೆಂಗಳೂರಿನಲ್ಲಿದ್ದೀನೋ ಮುಂಬೈನಲ್ಲಿದ್ದೀನೋ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ, ಅಂಥ ಒಳ್ಳೆ ಕಾರ್ಯಕ್ರಮ ಆಯಿತು ಅಂತ ಹೇಳ್ತಾರೆ.
ಇದೆಲ್ಲ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನಮ್ಮ ನಾಡಿನ ಮೇಲಿರುವ ಪ್ರೀತಿ, ಇಲ್ಲಿರುವಂಥ ವಿಶ್ವಾಸ, ನಮ್ಮಲ್ಲಿರುವಂಥ ರಿಚ್ ಕಲ್ಚರ್, ಇದು ಪ್ರತಿಯೊಬ್ಬರಲ್ಲಿಗೆ ಮುಟ್ಟಬೇಕು, ನಮ್ಮ ಮಕ್ಕಳಿಗೆ ಮುಟ್ಟಬೇಕು. ನಮಗೇನೋ ನೀವೆಲ್ಲ ಕೊಟ್ಟಿದ್ದೀರಾ, ನಮ್ಮ ಮಕ್ಕಳಿಗೆ ಕೊಡೋದು ನಾವು ಕೊಡುವಂಥ ಕೆಲಸ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ಇಂಥ ಒಳ್ಳೆಯ ಕೆಲಸವನ್ನು ಮಾಡಿದ್ದೀವಿ. ಇವತ್ತು ಅದನ್ನು ಗುರುತಿಸಿ ಇಲ್ಲಿಗೆ ನನ್ನ ಕರೆಸಿ, ಇಲ್ಲಿಗೆ ನನ್ನ ಬಳಸಿ ನನಗೆ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಚಿರಋಣಿ ಅಂತ ಹೇಳುತ್ತಾ ತುಂಬ ಸಂತೋಷವಾಗಿ ಈ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದೀನಿ. ಪ್ರಶಸ್ತಿ ಒಟ್ಟೊಟ್ಟಿಗೆ ನನಗೊಂದು 25,000ದ ಒಂದು ಚೆಕ್ ಸಹ ಕೊಟ್ಟಿದ್ದೀರಾ. ಈ ಚೆಕ್ಕನ್ನು ಇದಕ್ಕೆ ಇನ್ನೊಂದು 25,000 ರೂಪಾಯಿ ಹಾಕಿ 50,000 ರೂಪಾಯಿ ಮಾಡಿ ನಿಮ್ಮ ಸಂಘಟನೆಗೆ ನಾನು ವಾಪಸ್ ಕೊಡ್ತಾ ಇದ್ದೀನಿ ಸರ್. ಇದು ಯಾರಾದರೂ ಒಬ್ಬ ಬಡ ಕಲಾವಿದರು ಇದ್ದರೆ ನಿಮ್ಮಲ್ಲಿ ನಿಮಗೆ ಗುರುತಿಸಲಿಕ್ಕೆ ಸಾಧ್ಯವಾದರೆ ಇದು ಅವರಿಗೆ ಕೊಡಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಈ ಸಂಘಟನೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ನಡೆಸಲಿಕ್ಕೆ ಅಂತ ಇದನ್ನು ಯೂಸ್ ಮಾಡಿಕೊಂಡು ನನ್ನಿಂದ ಒಂದು ಸಣ್ಣ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ಕರೆಸಿ ನನಗೆ ಇಷ್ಟೊಂದು ಸಂತೋಷವಾಗಿ ಸನ್ಮಾನ ಮಾಡಿ ಈ ಒಂದು ವೇದಿಕೆಯಲ್ಲಿ ಇಂತಹ ಗಣ್ಯರೊಟ್ಟಿಗೆ ಕೂರಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಮಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.